ಎಲ್ಲಿ ರೂಮ್ ಕೇಳಿದ್ರು ಒಬ್ರಿಗೆ ಕೊಡಲ್ಲ ಒಬ್ರಿಗೆ ಕೊಡಲ್ಲ ಅಂತವ್ರೆ. ನಾವೇನು ಕಾಸು ಕೊಡಲ್ವಾ? ಏನು ಕೊಡ್ತಾ ಇಲ್ಲ ಗೊತ್ತಾಯ್ತಿಲ್ಲ. ಗೂಗಲ್ ಮ್ಯಾಪ್ ನಂಬ್ಕಂದ್ರೆ ಈಗ ಹೋಗೋ ಪ್ಲೇಸ್ಗೆ 2 ಅವರ್ ಲೇಟಾಗಿ ಹೋಗ್ತೀರಾ. ನಾನು ಸಾಯಂಕಾಲ ಬಂದಿರೋದಕ್ಕೆ ಸರಿ ಹೋಯ್ತು. ಬೆಳಗ್ಗೆ ಏನಾದರೂ ಬಂದಿದ್ರೆ ಸಿಕ್ಕಾಪಟ್ಟೆ ರಶ್ ಇರೋದು. ಕ್ಯಾಮ್ರಾ ಎಲ್ಲೋ ಅಲ್ಲ, ಆದರೂ ವೀಡಿಯೋ ಮಾಡ್ತಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ.
ಬರವರ್ಸಿ ಕಾರ್ ಬರ್ಲಿ ಅವಾಗ ಮರಿಯಮ್ಮಾಯಿ.
ಬರ್ತತ್ತೋ ಬರಂದೆ?
ಹುಷಾರ್ನಾ?
ಹಾಂ
3 ಸತಿ 2 ಸತಿ ಫೋನ್ ಮಾಡ್ಬೇಕು. ಮಂತ್ರಾಲಯಕ್ಕೆ ಮುಟ್ಟಿದ ತಕ್ಷಣ ಫೋನ್ ಮಾಡ್ಬೇಕು.
ಹಾಂ
ಪೂಜೆ ಮಾಡಿಸ್ಬೇಕು. ನಿನ್ ಬಲ್ಲಿದ್ದಷ್ಟು ನೀ ಪೂಜೆ ಮಾಡೋದು ನೀನು ಐಸತ್ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಗಲ್ಯಾಕ.
ಹಾಂ ಅಂದೆ. Bye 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 bye. ಇಲ್ಲಿಂದ ನಾನು ಬ್ಯಾಂಗ್ಳೂರ್ಗೆ ಹೋಗೋಕ್ಕಿಂತ ಮುಂಚೆ ಹತ್ರ, ನನ್ಗೆ ಹತ್ರ ಅಂತಂದರೆ ಮಂತ್ರಾಲಯ ಇರೋದು. ಸೊ ಮಂತ್ರಾಲಯ ನೋಡ್ಕೊಂಡು ರಿಟರ್ನ್ ಬೆಂಗ್ಳೂರು ಆಗ್ಬೇಕಂತ ಇರೋದು. ನೋಡಿದ್ರಲ್ಲ, ನಮ್ಮ ಮಮ್ಮಿ, ನಮ್ಮ ಅಕ್ಕ, ನಮ್ಮ ಡ್ಯಾಡಿ ಇರಲಿಲ್ಲ. ನಮ್ಮಪ್ಪ ಏನೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ರು. ನಮ್ಮ ಮಮ್ಮಿ ಗಾಡಿ ತೊಳೆದು ಬೀಳ್ಕೊಡುಗೆ ಮಾಡಿಕೊಟ್ರು. ಇಲ್ಲಿಂದ ಮಂತ್ರಾಲಯ ಬಂದು 144 ಇದೆ. ನಮ್ಮ ಉತ್ತರ ಕರ್ನಾಟಕ ಸೈಡು ಟೂರಿಸಮ್ನ ಡೆವಲಪ್ಮೆಂಟ್ ಮಾಡ್ಬೋದು, ಬಟ್ ಈ ಗೌರ್ಮೆಂಟ್ ಮಾತ್ರ ಅದಕ್ಕೆ ರೆಡಿ ಇಲ್ಲ. ಈ ಕಡೆ ರೋಡ್ಗಳು ಸರಿ ಮಾಡ್ಸೋಕೆ ಮಾತ್ರ ರೆಡಿ ಇಲ್ಲ. ಬೇರೆ ಎಲ್ಲನೂ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗೋದೆಲ್ಲ ತಿನ್ನಕ್ಕೆ ಮಾತ್ರ ಸರಿ ಇದ್ದಾರೆ ಅಷ್ಟೇ. ಈ ಕಡೆನೂ ಒಳ್ಳೆ ಪ್ಲೇಸ್ಗಳಿದೆ, ಅದನ್ನ ಜನಕ್ಕೆ ತೋರಿಸ್ಬೇಕು ಅನ್ನೋದು ಗೌರ್ಮೆಂಟ್ ತಲೆಯಲ್ಲಿ ಇಲ್ಲ. ಈ ಕಡೆ ಏನಿದೆ ಹಿಂದುಳಿದಿರೋದು ಏನಿದೆ ಅದನ್ನು ಹಿಂದುಳಿಸ್ಬೇಕಂತಾನೆ ಗೌರ್ಮೆಂಟ್ ಇರೋದು. ಬೆಂಗಳೂರಿಂದ ಬರಬೇಕಾದ್ರೆ 2 ಗಾಡಿ 3 ಜನ ಬಂದಿದ್ವಿ. ಈ ಕಡೆಯಿಂದ ಹೋಗ್ತಾ ಇವಾಗ ಆಲ್ರೆಡಿ ಒಂದ್ ಗಾಡಿ ಹೋಗಿದೆ, ಇಬ್ರು ಹೋಗಿದ್ದಾರೆ. ರಿಟರ್ನ್ ನಾನು ಒಬ್ಬನೇ ಸೋಲೋ ರೈಡ್ ಹೋಗ್ತಾ ಇರೋದು. ಯಾವ ತರ ಇರುತ್ತೆ ಎಕ್ಸ್ಪೀರಿಯನ್ಸ್ ನನಗೂ ಗೊತ್ತಿಲ್ಲ ಸೀರಿಯಸ್ಲಿ. ಫಸ್ಟ್ ಟೈಮ್ ನಾನು ಸೋಲೋ ರೈಡು ರಿಟರ್ನ್ ಹೋಗ್ತಾ ಇರೋದು. ಎಕ್ಸ್ಪೀರಿಯನ್ಸ್ ಇರುತ್ತೋ ಗೊತ್ತಾಗಲ್ಲ, ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ. ರೈಡು ನೆಕ್ಸ್ಟ್ ಯಾವಾಗಾದ್ರೂ ಮಾಡೋಕ್ಕೆ ಚಾನ್ಸಸ್ಸು ಇದರಿಂದನೇ ನಾನು ಕಂಡ್ಕೋಬೇಕು. ಯಾವ ಥರ ಇರುತ್ತೆ, ಯಾವ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅನ್ನೋದು ಡಿಪೆಂಡ್ಸ್ ಆಗಿ ನೆಕ್ಸ್ಟ್ ಸೋಲೋ ರೈಡ್ಗಳು ಬರೋಕ್ಕೆ ಆಗುತ್ತೆ. ಈ ರೈಡು ಎಕ್ಸ್ಪೆಕ್ಟೇಷನು ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ದಯವಿಟ್ಟು ಶೇರ್ ಮಾಡಿ. ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ, ನಮ್ಮಂಥ ಬಡವ್ರ ಮಕ್ಕಳನ್ನ ಬೆಳೆಸಿ. ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ನಾರ್ಮಲ್ ಬೈಕ್ ಇಕ್ಕಿ ಯೂಟ್ಯೂಬ್ ಮಾಡಿ ಬೆಳಿಬೇಕು ಅಂತ ಕನ್ಸು ಕಟ್ಕೊಂಡಿರ್ತಾನೆ. ಆ ಕನ್ಸನ್ನ ನನ್ಸ್ ಮಾಡೋದು ಎಲ್ಲ ಬಿಟ್ಟಿರೋದು ನಮ್ಮ ಜನದ ಕೈಯಲ್ಲಿ. ಕನ್ನಡಿಗರು ಕನ್ನಡದವ್ರನ್ನ ಸಪೋರ್ಟ್ ಮಾಡಿ, ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರನ್ನ ಬೆಳೆಸಿ ಉಳಿಸಿ ಮುಂದೆ ದೊಡ್ಡ ದೊಡ್ಡ ಬೈಕ್ ತಗೊಳಕ್ಕೆ ನೀವುಗಳು ನನಗೆ ಸ್ಫೂರ್ತಿ ಆಗಬೇಕು. ಮಾಡೋ ಒಂದು ಲೈಕು ಶೇರು ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಲಾಸ್ಟ್ 2 ಮಂತ್ಸಿಂದ ಏನಕ್ಕೆ ವೀಡಿಯೋ ಮಾಡಿಲ್ಲ ಅಂತಂದರೆ ಇದೇ ರೀಸನು. ಡಿಮೋಟಿವೇಟ್ ಆಗಿ ಆಗಿ ಮಾಡೋಕ್ಕೆ ಆಗ್ತಾ ಇಲ್ಲ.
ಹೈವೇ ಬೋಟಲ್ ಅವರು ಯಾರನ್ನೂ ಬಿಡಲ್ಲ. ಮೂರನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತಂದ್ರೆ ಇದೊಂದು ಒಳ್ಳೆ ಹಿಂಸೆಗಳು. ಬಿಸಿಲಂತೂ ಕೇಳಲೇಬಾರ್ದು. ಬೆಂಗಳೂರಲ್ಲಿ ಮಧ್ಯಾಹ್ನ ಬರೋ ಬಿಸಿಲು ಇಲ್ಲಿ ಬೆಳಗ್ಗೆ 8 ಗಂಟೆಗೆ ಬಂದ್ಬಿಟ್ಟಿರುತ್ತೆ. ಈ ಕಡೆ ಹೋದ್ರೆ ಬಿಸಿಲು ಇಲ್ಲ ಅಂತ ಹೇಳಂಗಿಲ್ಲ, ಎಲ್ಲ ಕಡೆ ಹೋದ್ರು ಬಿಸಿಲು ಇದ್ದೇ ಇರುತ್ತೆ, ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಬಟ್ ಎಲ್ಲಾನು ತಡ್ಕೊಂಡು ಮತ್ತೆ ಯೂಟ್ಯೂಬರ್ಸ್ಗಳಿಗೆ ಅದೆಲ್ಲ ಕಷ್ಟ ಅನ್ಸಿದ್ರು ಪರವಾಗಿಲ್ಲ, ನಮ್ಮ ಸಬ್ಸ್ಕ್ರೈಬರ್ಗಳು ಹ್ಯಾಪಿ ಇರಬೇಕು, ಖುಷಿಯಾಗಿರ್ಬೇಕು ಅನ್ನೋ ಕಾರಣಕ್ಕೆ ನಾವು ಎಷ್ಟೇ ಕಷ್ಟಪಟ್ರು ನಿಮ್ಗೆ ತೋರಿಸ್ಬೇಕು, ಪ್ಲೇಸ್ಗಳನ್ನ ಕವರ್ ಮಾಡಬೇಕು ಅನ್ನೋ ಕಾರಣಕ್ಕೆ ಇರಲಿ
ಮಳೆಯೇ ಬರಲಿ ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಕಂಟೆಂಟ್ಗಳನ್ನ ಕೊಡ್ತಿರ್ತೀವಿ. ನೀವು ಮಾತ್ರ ಕೆಲವೊಬ್ರು ಸಬ್ಸ್ಕ್ರೈಬ್ ಮಾಡ್ತೀರಾ, ಕೆಲವೊಬ್ರು ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತೀರಾ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ದಯವಿಟ್ಟು ದಯವಿಟ್ಟು ಅಂತ ಕೇಳ್ಕೊತೀನಿ. ಅಂತಂದರೆ ಸುಮ್ಮನೆ ನೋಡ್ಬಿಟ್ಟು ಎಕ್ಸಿಟ್ ಆಗೋದಲ್ಲ, ನಾವು ಪಡೋ ಕಷ್ಟಕ್ಕೆ ನೀವು ಫಲ ಥರ ವ್ಯೂಸ್ ಬಂದರೆ ಸಾಕು, ಏನಾದರೂ ಇಂಪ್ರೂವ್ ಆಗಲಿ ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಕಷ್ಟಪಡ್ತೀವಿ. ಮನೇಲಿ ಕುತ್ಕೊಂಡು ಅದು ಮಾಡಿದೆ ಇದು ಮಾಡಿದೆ ಅನ್ನೋರಿಗೆಲ್ಲ ನೀವು ಸಪೋರ್ಟ್ ಮಾಡ್ತೀರಾ. ನಾವು ಹೊರಗಡೆ ಒಂದು ಸುತ್ತಾಡ್ಕೊಂಡು ಬಿಸಿಲಲ್ಲೆಲ್ಲ ಅಲ್ಲಾಡ್ಕೊಂಡು ಚೆನ್ನಾಗಿ ಕಂಟೆಂಟ್ ಕೊಡ್ತೀವಿ, ನಮ್ಮಂತ ಈ ಥರ ಮಾಡ್ತೀರಾ. ಸ್ಟಾಪ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ಗಳ್ನ ಕೊಡೋರ್ನ ಫಾಲೋ ಮಾಡಿರಿ, ಅವ್ರಿಗೆ ಸಪೋರ್ಟ್ ಮಾಡಿರಿ. ದೇವರು ಗುರು ನಮಗೆ, ಅವರಿದ್ರೇ ನಾವು, ಅವ್ರ ವೀಡಿಯೋ ನೋಡಿದ್ರೇ ತಾನೇ ನಾನು ವೀಡಿಯೋ ಮಾಡೋಕ್ಕಾಗೋದು. ಸೊ ಅದಕ್ಕೋಸ್ಕರ ಗೂಗಲ್ ಮ್ಯಾಪ್ ಸರಿ ಇಲ್ವೋ ಇಲ್ಲ ಈ ರೋಡೇ ಹಿಂಗೈತೋ ಗೊತ್ತಿಲ್ಲ, ಯಾವುದೋ ಚಿಕ್ಕ ಪುಟ್ಟ ರೋಡ್ಗೆಲ್ಲ ಕರ್ಕೊಂಡು ಹೋಗ್ತೈತೆ ಗುರು. ಗೂಗಲ್ ಮ್ಯಾಪ್ ನಂಬ್ಕಂದ್ರೆ ನೀವು ಹೋಗೋ ಪ್ಲೇಸ್ಗೆ 2 ಅವರ್ ಲೇಟಾಗಿ ಹೋಗ್ತೀರಾ. ಒಂದೊಂದು ಸರಿ ಗೂಗಲ್ ಮ್ಯಾಪಿಂದನೇ ಹೆಲ್ಪ್ ಆಗುತ್ತೆ, ಒಂದೊಂದು ಸರಿ ಗೂಗಲ್ ಮ್ಯಾಪೇ ಹಿಂಸೆ ಇರ್ತದೆ. ಯಾವ್ದು ಚಿಕ್ಕ ಪುಟ್ಟ ರೋಡು ಕರ್ಕೊಂಬಂದೈತೆ, ನಾ ಶಾರ್ಟ್ಕಟ್ ಏನೋ ಕೇಳೇ ಇಲ್ಲ, ಅದಾಗದೇ ಸುಮ್ಮನೆ ರೂಟು ಕರ್ಕೊಂಬಂದೈತೆ ಗುರು. ಭಾರಿ ಹಿಂಸೆ ಅತ್ತ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಮಂತ್ರಾಲಯ ಬಂದಾಯಿತು. ನಾನು ಇಲ್ಲಿ ಸುತ್ತಮುತ್ತ ಇರೋ ಪ್ಲೇಸ್ಗಳು ಕವರ್ ಮಾಡಬೇಕಂದ್ರೆ ಒಂದು ರೂಮ್ ಮಾಡಲೇಬೇಕು. ರೂಮ್ ಎಲ್ಲಿ ಸಿಗುತ್ತೆ ಏನು ಎತ್ತ ಒಂದು ಗೊತ್ತಿಲ್ಲ. ಒಬ್ಬನೇ ಬೇರೆ ಬಂದಿದ್ದೀನಿ, ನೋಡೋಣ, ಕೇಳಿ ನೋಡೋಣ. ಎಲ್ಲಿ ರೂಮ್ ಕೇಳಿದ್ರು ಒಬ್ರಿಗೆ ಕೊಡಲ್ಲ ಒಬ್ರಿಗೆ ಕೊಡಲ್ಲ ಅಂತವ್ರೆ. ನಾವೇನು ಕಾಸು ಕೊಡಲ್ವಾ, ಏನು ಏನು ಕೊಡ್ತಾ ಇಲ್ಲ ಗೊತ್ತಾಯ್ತಿಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ನನ್ಗೆ ಒಳ್ಳೆ ಹಿಂಸೆ ಆಗ್ತೈತಿ ಇಲ್ಲಿ ಒಬ್ಬನೇ ಬಂದ್ಬಿಟ್ಟು. ಇಬ್ಬರು ಬಂದಿದ್ರಾದ್ರೂ ಕೊಡ್ತಿದ್ರೇನೋ ಗೊತ್ತಿಲ್ಲಪ್ಪ.
2 hours later.
ಹಂಗೋ ಹಿಂಗೋ ಸಿಂಗಲ್ ಆಗಿ ಒಬ್ಬನಿಗೆ ಒಂದು ರೂಮ್ ಸಿಕ್ತು. ಗಾಡಿ ಬೇಡಿ 1000 ರೂಪಾಯಿಗೆ ಇಸ್ಕೊಂಡೆ. ದೇವಸ್ಥಾನ ಸಖತ್ ಒಂಥರ ಸಿಕ್ಕಾಪಟ್ಟೆ ಹೊಳಿತಾ ಇದೆ. ಎಲ್ಲ ದೇವ್ರುಗಳದ್ದು ಏನದು ಡ್ರಾಯಿಂಗ್ ಮಾಡ್ಸವ್ರೆ. ನಾನು ಆವಾಗಲೇ ಬಂದೆ, ಬಟ್ ದೇವಸ್ಥಾನ ಕ್ಲೋಸ್ ಆಗಿತ್ತು. ಅದಕ್ಕೆ ಇವಾಗ 5 ಗಂಟೆ ಆಗೈತೆ. ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಂದೆ. ಒಳಗಡೆ ಏನು ಕಿವಿ ಇದೆಯೋ ಏನೋ ನಿಜವಾಗ್ಲೂ ಒಂದು ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ನಾನು ಸಾಯಂಕಾಲ ಬಂದಿರೋದಕ್ಕೆ ಸರಿ ಹೋಯ್ತು. ಬೆಳಗ್ಗೆ ಏನಾದರೂ ಬಂದಿದ್ರೆ ಸಿಕ್ಕಾಪಟ್ಟೆ ರಶ್ ಇರೋದು. ಕ್ಯಾಮ್ರಾ ಎಲ್ಲವಲ್ಲ, ಆದರೂ ವೀಡಿಯೋ ಮಾಡ್ತಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಏನೋ ದರ್ಶನ ಆಯಿತು. ಬೆಳಗ್ಗೆ ಹೊತ್ತು ಬಂದಿದ್ದರೆ ಆಗೋದು, ಬಟ್ ಲೇಟ್ ಆಗ್ತಿತ್ತು. ನಾನು ರಿಟರ್ನ್ ಹೋಗೋಕ್ಕೆ ಒಂದು ಸ್ವಲ್ಪ ಮಧ್ಯಾಹ್ನ ಆಗ್ಬಿಡ್ತಿತ್ತು. ದೇವಸ್ಥಾನದ ಹಿಂದ್ಗಡೆನೆ ಒಳ್ಳೆ ವ್ಯೂ ಐತೆ ನೋಡ್ರಿ. ಇದು ಬಂದು ತುಂಗಭದ್ರಾ ನದಿ. ಇದು ಖಾಲಿ ಇರೋದಕ್ಕೋಸ್ಕರ ಈ ಥರ ಇದೆ ಅಷ್ಟೇ. ಏನಾದರೂ ತುಂಬಿದ್ರೆ ಇಲ್ಲಿ ತನಕನೂ ಬರುತ್ತೆ. ಇವಾಗ ಮಳೆ ಇಲ್ಲ ಸದ್ಯಕ್ಕೆ, ಇವಾಗ ಈ ಥರ ಇದೆ. ಮಳೆ ಬಂದರೆ ಸಿಕ್ಕಾಪಟ್ಟೆ ನೀರು ತುಂಬ್ಕೊಂಬಿಟ್ಟಿರುತ್ತೆ ಎಲ್ಲ. ಒಂದು ಟೈಮಲ್ಲಿ ಇಲ್ಲೇ ದೇವಸ್ಥಾನಕ್ಕೆ ಸ್ನಾನ ಮಾಡ್ಕೊಂಡು ಬರೋ ಥರ ಇತ್ತು, ಬಟ್ ಇವಾಗ ಆ ಥರ ಏನಂದ್ರೆ ಏನೂ ಇಲ್ಲ. ಸಿಕ್ಕಾಪಟ್ಟೆ ಪೂರ್ತಿ ಡ್ರೈ ಆಗ್ಬಿಟ್ಟೈತೆ, ಏನೂ ಕಾಣಿಸ್ತಿಲ್ಲ. ನಾನಿದು ಫಸ್ಟ್ ಟೈಮು ಬಂದಿರೋದಲ್ವಾ, ನನಗಿನ್ನೂ ಈ ಕಡೆ ಯಾವ್ದ್ಯಾವ್ದು ಏನೇನೈತೆ ಗೊತ್ತಿಲ್ಲ. ನಾನು ನೆಕ್ಸ್ಟು ಬಿಚ್ಚಾಲೆಗೆ ಹೋಗಬೇಕು, ಅಂದರೆ ಬೃಂದಾವನಗೆ ಅಲ್ಲಿಗೆ ಹೋಗ್ತೀನಿ. ನೋಡ್ರಿ ಯಾವ ಥರ ಐತೆ, ಒಳ್ಳೆ ಸಕ್ಕತ್ತಾಗೈತೆ. ಬಟ್ ನೀರಿಲ್ಲ ಅಷ್ಟೇ. ನೀರೊಂದು ಬ್ಯಾಲೆನ್ಸು, ನೀರು ಇದ್ದಿದ್ದಿದ್ರೆ ಒಳ್ಳೆ ಸಖತ್ ವ್ಯೂ ಇರೋದು. ಎಲ್ಲ ಅದೇ ಕೊಚ್ಚೆ ನಿಂತ್ಕೊಂಬಿಟ್ಟೈತೆ ಅದು ನೀರು ಎಲ್ಲ ಇದಾಗ್ಬಿಟ್ಟು. 4 ಗಂಟೆಗೆ ಊಟ ಇರುತ್ತೋ ಇಲ್ವೋ ಗ್ಯಾರಂಟಿ ಇಲ್ಲ. 5 ಗಂಟೆ ಆಗೈತೆ ಸಾರಿ. ಇಷ್ಟೊತ್ತಿಗೆ ಊಟ ರೆಡಿ ಇರುತ್ತೋ ಇಲ್ಲೋ ಏನೋ ಗೊತ್ತಿಲ್ಲ. ಪ್ರಸಾದ ಇದ್ದರೆ ಒಳ್ಳೆಯದು, ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ಹೋಟ್ಲಲ್ಲಿ ತಿನ್ಬೇಕಷ್ಟೇ. ಇಲ್ಲಿ ರೂಮು ಹುಡ್ಕೋದೇ ತುಂಬ ಕಷ್ಟ ಆಗೋಯ್ತು ನನಗಂತೂ ಸೀರಿಯಸ್ಲಿ. ಒಬ್ಬನಿಗೆ ಕೊಡೋಕ್ಕೆ ಸಾಯ್ತವ್ರು ಗುರು ಎಲ್ಲ ಕಡೆ. ನಾನೇನು ಕಾಸು ಕೊಡಲ್ವೋ ಇಲ್ಲ ಏನು ಕಾರಣ ರೀಸನ್ನೇ ಹೇಳ್ತಾ ಇಲ್ಲ. ಏನಕ್ಕೆ ಅಂತ ಕೇಳಿದ್ರು ಏನು ರೀಸನ್ ಹೇಳಿಲ್ಲ. ಮನೆಗೆ ತಗೊಳ್ಳೋ ಅಂಥದ್ದು ಏನು ಅಂದರೆ ಏನೂ ಇಲ್ಲ. ಪ್ರಸಾದ ತಗೊಂಡೋದ್ರು ಮನೇಲಿ ತಿನ್ನೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ನಾನು ನೋಡ್ತೀನಿ ಏನಾದರೂ ಸಿಕ್ಕರೆ ಓಕೆ, ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಇಲ್ಲೆಲ್ಲ ಜಾಸ್ತಿ ಈ ಥರ ಇದ್ರದ್ದು ಒಂಥರ ಕಲರ್ದು ಇದೆ ನೋಡ್ರಿ, ಆ ಕಲರ್ದು ಹಚ್ಚೆ ಹಾಕೋರು ಜಾಸ್ತಿ ಜನ ಇರ್ತಾರೆ ಇಲ್ಲಿ. ಎಲ್ಲಿದೆ ಗುರು ಇಲ್ಲಿ ಊಟದ್ದಿದೆ ಸಿಗ್ತಾ ಇಲ್ಲ.
ए,
ರಾಯರಿಗೆ ಹಸುಗಳು, ದನ ಕರುಗಳು ಅಂದರೆ ಸಖತ್ ಇಷ್ಟ. ಅದಕ್ಕೇ ಇಲ್ಲೂ ಗೋಶಾಲೆ ಇದೆ, ಮರಿ ಇದೆ, ಇಲ್ಲೊಂದು ಮರಿ ಇದೆ, ಅಲ್ಲೊಂದು ಗೋಶಾಲೆ ಇದೆ. ಇವಾಗ ನೀವೇನು ನೋಡಿದ್ರಿ, ಆ ಬಿಚ್ಚಾಲೆ ಬಂದು ಬೃಂದಾವನ ಬಂದು ಮೊದಲು ಭಿಕ್ಷಾಲಯ ಆಗಿತ್ತು, ನಂತರ ಭಿಕ್ಷಾಲಯೂ ಆಯಿತು, ಆಮೇಲೆ ನಂತರ ಬಿಚ್ಚಾಲಿ ಆಯಿತು, ಆಮೇಲೆ ಎಲ್ಲ ಆದಮೇಲೆ ಬೃಂದಾವನ ಅಂತ ಹೆಸರು ಬಂತು. ಬೃಂದಾವನ ಅಂತ ಮಾಡಿದ್ದು ಅಪ್ಪಣ್ಣಾಚಾರ್ಯರು. ಅವರು ಬಂದು ರಾಘವೇಂದ್ರ ಸ್ವಾಮಿಯವರ ಪಟ್ಟ ಶಿಷ್ಯ. ಅವರು 13 ವರ್ಷಗಳ ಕಾಲ ರಾಘವೇಂದ್ರ ಸ್ವಾಮಿ ಮತ್ತು ಅವರು ಅಪ್ಪಣ್ಣಾಚಾರ್ಯರು ಅದೇ ಜಾಗದಲ್ಲಿ ನೀವೇನು ನೋಡಿದ್ರಿ ಏಕಶಿಲ, ಅದು ಅದೇ ಜಾಗದಲ್ಲಿ 13 ವರ್ಷಗಳ ಕಾಲ ಕುತ್ಕೊಂಡು ಜಪ ತಪ ಹೋಮ ವಂದನೆ ಎಲ್ಲ ಮಾಡಿದ್ದು ಅದೇ ಜಾಗದಲ್ಲೇನೆ. ನಾವು ಸುತ್ತಮುತ್ತ ನಾವು ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನಾವು ರಾಘವೇಂದ್ರ ಸ್ವಾಮಿ ಮಠ ನೋಡ್ತೀವಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ನೋಡ್ತೀವಿ, ಅಲ್ಲೆಲ್ಲನೂ ಬೃಂದಾವನ ಇದ್ದೇ ಇರುತ್ತೆ. ಎಲ್ಲ ಬೃಂದಾವನಕ್ಕಿಂತ ಈ ಬೃಂದಾವನ ಬಂದು ಮೂಲ ಬೃಂದಾವನ. ಅದು ಅಪ್ಪಣ್ಣಾಚಾರ್ಯರು ಬಂದು ಇಲ್ಲಿಂದ ಭಿಕ್ಷಾಲಯದಿಂದ ಮಂತ್ರಾಲಯವರೆಗೂ ನಡ್ಕೊಂಡು ಓಡಾಡೋದು ಬರೋದು, ನಡ್ಕೊಂಡು ಓಡಾಡೋದು ಬರೋದು ಮಾಡ್ತಾಯಿದ್ರು. ಅದನ್ನು ನೋಡಿ ರಾಘವೇಂದ್ರ ಸ್ವಾಮಿ ಅವರು ಏನು ಹೇಳ್ತಾರೆ, ನೀನು ಬೃಂದಾವನದಲ್ಲಿ ಏಕಶಿಲಾ ಬೃಂದಾವನ ಕಟ್ಸು, ಕೆತ್ಸು, ಅಲ್ಲಿ ನಾನು ಬಂದು ನೆಲೆಸ್ತೀನಿ, ನೀನು ನನ್ನ ನೋಡೋಕೆ ಬರೋದು ಬೇಡ ಅಂತ ಹೇಳ್ತಾರೆ. ಅವಾಗ ಅಪ್ಪಣ್ಣಾಚಾರ್ಯರು ಏನು ಮಾಡ್ತಾರೆ, ಏಕಶಿಲಾ ಅಂದರೆ ಒಂದೇ ಶಿಲೆಯಲ್ಲಿ ಬೃಂದಾವನ ಮಾಡಿಸ್ತಾರೆ. ಆವಾಗ ರಾಘವೇಂದ್ರ ಸ್ವಾಮಿ ಅವರು ಬಂದು ಅವರ ಜ್ಯೋತಿ ಮುಖಾಂತರ ಆ ಶಿಲೆ ಒಳಗಡೆ ಜೀವಂತ ಬಂದು ಕುತ್ಕೊಂಡಿರೋ ಅಂಥ ಸಾಕ್ಷಿ ಇದೆ ಅಲ್ಲಿ. ಅದಕ್ಕೋಸ್ಕರ ಏಕಶಿಲಾ ಬೃಂದಾವನ ಅಂತ ಕರೀತಾರೆ.
The next morning.
ಬೆಳಗ್ಗೆ 6 ಗಂಟೆ ಆಗಿದೆ. ಮಂತ್ರಾಲಯದಿಂದ ರಿಟರ್ನ್ ಹೋಗ್ತಾ ಇದ್ದೀನಿ ಅಂದ್ಕೊಂಡಿದ್ದೆ. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ.